ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲಾ ಹಾಪ್ಕಾಮ್ಸ್ ನೌಕರರು ಮತ್ತು ಸಾರ್ವಜನಿಕರ ಮುಂದಾಳತ್ವದಲ್ಲಿ ಈ ಬಾರಿಯ 36ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವವು ಕರಂಗಲ್ಪಾಡಿ ಗಣೇಶ ಮಂಟಪದಲ್ಲಿ ಸೆಪ್ಟೆಂಬರ್ 7, 8 ಮತ್ತು 9ರಂದು ನಡೆಯಿತು. ಸೆಪ್ಟೆಂಬರ್ 7ರಂದು ಗಣಹೋಮ, ವಿಗ್ರಹ ಪ್ರತಿಷ್ಠಾಪನೆ ನಡೆದು ಮಹಾಪೂಜೆ ನಡೆಯಿತು.
ಅಂತ ಹೇಳುವಂಥ ವಿಚಾರವನ್ನು ತಿಳಿದುಕೊಳ್ಬೇಕು. ನಾವು ಮಂಗಳಾರತಿಗೆ ನಾವು ನೋಡಿದ್ದೇವೆ ಅಂತ ಅದು ದೊಡ್ಡ ಪುಣ್ಯ ಫಲ. ಮಂಗಳಾರತಿ ಎಲ್ಲರೂ ನೋಡ್ಬೇಕಂತ ಹೇಳುವುದು ಅದು ಸುಲಭವಾದ ಕೆಲಸ ಅಲ್ಲ. ಆ ಯೋಗಗಳಿದ್ರೆ ಮಾತ್ರ ಸಾಧ್ಯ. ನಾನು ಮಂಗಳಾರತಿ ನೋಡಿದ್ದೇನೆ ಎಂಬುದು ಸತ್ಯವಚನ ಇದ್ರೆ ಅವರಿಗೆ ಪುಣ್ಯ ಸಂಪಾದನೆ. ಮುಖ್ಯವಾಗಿ ಬಂದಂತಹ ದೇವರು ಮಹಾಗಣಪತಿ. ಅದಕ್ಕೋಸ್ಕರವಾಗಿ ಯಾವ ಸೇವೆ ಮಾಡ್ತಾರೋ ಮಹಾಗಣಪತಿಗೆ ಪಂಚಕಜ್ಜಾಯ ಪ್ರೀತಿಯ ವಸ್ತು ಕೊಡಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರೀತಿಯಾದ ವಸ್ತು ಇದೆ. ಅದೇ ರೀತಿಯಲ್ಲಿ ಮಕ್ಕಳನ್ನು ಹೇಗೆ ಮಾಡಿದ್ದಾರೆ ಹಾಗೆ ಗಣಪತಿ ದೇವರನ್ನು ಆ ಗೌರಿ ದೇವರು ಮಾಡಿಕೊಂಡು ಪಾರ್ವತಿ ಮಾಡಿದಂತಹ ಮಹಾಗಣಪತಿ ದೇವರು ಅವರಿಗೆ ನಾಮಕರಣ ಮಾಡಿದ್ದಾರೆ. ಗಣಪತಿ ದೇವರು ವಿಘ್ನಹರ್ತ ಅಂತ ಹೇಳ್ತಾರೆ. ಯಾವ ಕಷ್ಟ ಬಂದರೂ ಭೂಮಿಗೆ ಆಗಲಿ ಮಳೆ ಬರಲಿಲ್ಲ ದೇವರಿಗೆ ನಾವು ಸೇವೆ ಮಾಡ್ತೇವೆ ಅಂತ ಹೇಳಿದಾಗ ಅವರಿಗೆ ಪ್ರೀತಿ ವಸ್ತು ಕಬ್ಬು ಅದೆಲ್ಲ ಪ್ರೀತಿಯ ವಸ್ತುಗಳನ್ನು ಅವರಿಗೆ ಕೊಡಬೇಕು. ನಾವು ಮಾಡ್ತಾರೆ ಸರಿಯಾಗ್ತದೆ. ಅದು ನಾವು ಮಾಡ್ತೇವೆ ಮಾಡುವುದಿಲ್ಲ ಅದು ಪ್ರಶ್ನೆ ಬೇರೆ, ಆದರೂ ಅದು
ನಂತರ ಮಂಗಳೂರು ಪ್ರಕಾಶ್ ಮೆಲೋಡಿಯಸ್ ಇವರಿಂದ ಭಕ್ತಿ ಸಿಂಚನದ ಕಾರ್ಯಕ್ರಮ ನೆರೆದವರ ಮನಸೂರೆಗೊಂಡಿತು.
ದೇವಕೀ ಪರಮಾನಂದಂ, ದೇವಕೀ ಪರಮಾನಂದಂ, ಕೃಷ್ಣಂ ವಂದೇ ಜಗದ್ಗುರು. ಶರಣು ಶರಣು ಕಾಲ ಬಂದಿತು, ಕಾರ್ತಿಕ ಬಂದಿತು, ಇರುಮುಡಿ ಕಟ್ಟುವ ಸಮಯ ಬಂದಿತು, ಸ್ವಾಮಿಯ ಕಾಣುವ ಆಸೆ ಬಂತಲ್ಲೋ. ಭಕ್ತಿ ಬಂದಿತು, ಎದೆಯು ತುಂಬಿತು, ಮೇಘ ಬಂದಿತು, ಮಳೆಯ ತಂದಿತು, ಯಾತ್ರೆಗೆ ಹೊರಡುವ ವೇಳೆ ಬಂತಲ್ಲೋ. ಕನ್ನಿ ಮೂಲ ಗಣಪತಿ ನಮ್ಮ ಜೊತೆಗೆ ಬರಬೇಕು. ಭಗವಾನ್ ಶರಣು, ಭಗವತಿ ಶರಣು, ಶಬರಿ ಯಾತ್ರೆ ಸುಗಮದಿ ನಡಿಬೇಕು. ಭಗವಾನ್ ಶರಣು, ಭಗವತಿ ಶರಣು, ಶಬರಿ ಯಾತ್ರೆ ಸುಗಮದಿ ನಡಿಬೇಕು.
ಸಂಬಳಕ್ಕೆ ಇಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಳಕ್ಕೆ ಇಟ್ಟುಕೊಳ್ಳೋ, ಸಂಬಳಕ್ಕೆ ಇಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಳಕ್ಕೆ ಇಟ್ಟುಕೊಳ್ಳೋ, ಸಂಬಳಕ್ಕೆ ಇಟ್ಟುಕೋ ನಿನ್ನ ಅಂಬಲದಲ್ಲಿ, ಸಂಬಳಕ್ಕೆ.
ರಾತ್ರಿ ವೇಳೆ ಮಹಾಪೂಜೆ ನಡೆದು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನೃತ್ಯ ಗುರುಗಳಾದ ವಿದೂಷಿ ಶಾರದಾ ಮಣಿಶೇಖರ್ ಇವರ ಸನಾತನ ನಾಟ್ಯಾಲಯದ ವಿದ್ಯಾರ್ಥಿಗಳಿಂದ ನೃತ್ಯ ವೈಭವ ಎಲ್ಲರ ಕಣ್ಮನ ಸೆಳೆಯಿತು.
ಆನಂದನರ್ತನ ಗಣಪತಿಂ ಭಾವಯೇ. ಆನಂದನರ್ತನ ಗಣಪತಿಂ ಭಾವಯೇ.
मनसा सततं स्मरणीयं, वचसा सततं वदनीयं, लोकहितं मम करणीयं, लोकहितं मम करणीयं। मनसा सततं स्मरणीयं, वचसा सततं वदनीयं, लोकहितं मम करणीयं, लोकहितं मम।